ನಮಸ್ಕಾರ ಸರ್, ನನ್ನ ಹೆಸರು ಆರ್ತಿ ಅಂತ, ಬೆಂಗಳೂರಲ್ಲಿ ಇರೋದು. ಸರ್, ಕ್ಲಾಸ್ ನಿಜವಾಗ್ಲೂ ತುಂಬಾ ಅದ್ಭುತವಾಗಿತ್ತು. ಒಂಬತ್ತು ದಿನ ಹೇಗೋಯ್ತೋ ಗೊತ್ತಾಗ್ಲಿಲ್ಲ. ರಿಯಲಿ ತುಂಬಾ ನಾಲೆಜಬಲ್ ಕ್ಲಾಸಸ್ ಇತ್ತು ಸರ್. ನನ್ಗೆ ಒಂದು ಕ್ವಶನ್ ಇತ್ತು, ಅದು ಯಾವಾಗ್ಲೂ ಸ್ವಲ್ಪ ಕಾಡ್ತಾ ಇರತ್ತೆ. ಏನಂದ್ರೆ, ಈಗ ಯಶೋದಮಯ್ಯ ಶ್ರೀಕೃಷ್ಣನ ಹಿಡಿದಾಗ ಅವ್ರ ಬಾಯಲ್ಲಿ ಮಣ್ ತಿಂತಿದಾನೆ ಅಂತ ಹೇಳಿದ್ವಿ. ಬಾಯಿ ಓಪನ್ ಮಾಡಿದ ತಕ್ಷಣ ಇಡೀ ಬ್ರಹ್ಮಾಂಡ ಅವ್ರ ಕಣ್ಣಿಗೆ ಕಾಣಿಸ್ತು. ಮತ್ತೆ ಅವರೇ ಯಶೋದಮಯ್ಯನೇ ಅವ್ರ ಅವ್ರ ಕೃಷ್ಣನ್ ಬಾಯಲ್ಲಿ ತಮ್ಮನ್ ತಾವೇ ನೋಡ್ಕೊಂಡ್ರು. ಆ ತರ ಇದ್ದಾಗ, ಮತ್ತೆ ಈಗ ನೀವ್ ಹೇಳಿದ್ರಿ ಸನತ್ ಕುಮಾರರು ನಾರದ ಮಹರ್ಷಿಗಳಿಗೆ ಒಂದು ಜಿಜ್ಞಾಸೆ ಇದ್ದಾಗ, ಏನೋ ನನ್ಗೆ ದುಃಖ ಇದ ಇದ್ದಾಗ ಅವರು ಆತ್ಮದ ಬಗ್ಗೆ ಎಲ್ಲ ಜ್ಞಾನವನ್ನ ನಾರದರಿಗೆ ಹೇಳಿದ್ಮೇಲೆ ನಾರದರು ಆಮೇಲೆ ಸಂತುಷ್ಟಿಗೊಂಡ್ಬಿಡ್ತಾರೆ. ಬಟ್ ಆದ್ರೆ ಅವ್ರು ಯಾವಾಗ ಅವ್ರ ಬಾಯಲ್ಲಿ ಯಾವಾಗ್ಲೂ ನಾವು ಕೇಳ್ದಂಗೆ ನಾರಾಯಣ ನಾರಾಯಣ ಅಂತ ಹೇಳ್ತಾ ಇರ್ತಾರೆ. ಸೊ ಯಶೋದಮಯದೊಂದು. ಮತ್ತೆ ಈ ಭಗವದ್ಗೀತೆಯಲ್ಲಿ ನಾನು ಓದಿದ್ದು ವಿಶ್ವರೂಪ ದರ್ಶನದಲ್ಲಿ ಅಲ್ಲಿ ಸ್ವಯಂ ಶ್ರೀಕೃಷ್ಣನೇ, ಅಂದ್ರೆ ನಾನು ಓದಿರೋ ಬುಕ್ ಅಲ್ಲಿ ಹೇಳ್ತಾ ಇದ್ದೀನಿ ಸರ್, ಅದ್ರಲ್ಲಿ ಸ್ವಯಂ ಶ್ರೀಕೃಷ್ಣನೇ ನಾನೇ ಪ್ರತಿಯೊಂದು ಆಗಿದ್ದೀನಿ, ಆದಿ ಮೂಲ ಮಧ್ಯೆ ಎಲ್ಲವೂ ಅವರೇ ಇದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ತಮ್ಮ ಎಕ್ಸ್ಪ್ಲನೇಷನ್ ಕೇಳ್ಬೇಕಾಗಿತ್ತು ಸರ್.
ತುಂಬಾ ಒಳ್ಳೆ ಪ್ರಶ್ನೆ, ಹಲವಾರು ವಿಚಾರಗಳನ್ನು ಹೊಂದಿರುವಂತ ಬೇರೆ ಬೇರೆ ಪ್ರಶ್ನೆಗಳು ಒಂದಾಗಿ ತಗೊಳ್ಳೋದಾದ್ರೆ, ನಾವೇ ಹೇಳಿದ ಹಾಗೆ ಯಶೋದೆಯ ಭಾಗವತದಲ್ಲಿ ಬರುವಂತಹ ಕಥೆ. ಯಶೋದೆಗೆ ಕೃಷ್ಣನ ಬಾಯಿನಲ್ಲೇ ಇಡೀ ಬ್ರಹ್ಮಾಂಡವೇ ಕಾಣಿಸ್ತು, ತಾನೇ ಕಾಣಿಸ್ಕೊಂಡು ಅವಳಿಗೆ ದರ್ಶನ ಆಯ್ತು, ಅವಳಿಗೆ ಅನುಭವ ಆಯ್ತು, ಅವಳಿಗೆ ಒಂದು ರೀತಿಯಲ್ಲಿ ದಿಗ್ಭ್ರಮೆ ಆಯ್ತು, ಏನಿದು ಅಂತ. ಆದ್ರೆ ಜ್ಞಾನ ಆಗ್ಲಿಲ್ಲ. ಆದ್ರಿಂದ ಏನಾಯ್ತು, ಅದಷ್ಟು ಖುಷಿ ಆಯ್ತು, ಅದಷ್ಟೆಲ್ಲ ಆಯ್ತು. ಮರುಕ್ಷಣವೇ ಮರುಕ್ಷಣವೇ ಕೃಷ್ಣನ ಮಗು ತರ. ಕೃಷ್ಣ ಇದ್ದಾಗ ಖುಷಿ, ಕೃಷ್ಣ ಗೋಕುಲವನ್ನ ಬಿಟ್ಟು ಮಥುರೆಗೆ ಹೋದ ತಕ್ಷಣ ದುಃಖ, ಶೋಕ ಹೋಗ್ಲಿಲ್ಲ. ಯಾಕೆ? ಅನುಭವ ಇತ್ತು, ಕೃಷ್ಣನ ಜೊತೆನೇ ಇದ್ದ, ಆದ್ರೂ ಹೋಗ್ಲಿಲ್ಲ. ಅನುಭವವೇ ಜ್ಞಾನ ಅಲ್ಲ, ಅನುಭವವೇ ಕೊನೆ ಅಲ್ಲ ಅಂತ ತಿಳಿಸೋದಕ್ಕೆ. ಎರಡನೇದು ನೀವೇ ಹೇಳದಂತೆ ವಿಶ್ವರೂಪ ದರ್ಶನ ಅಥವಾ ನಾರದರು. ಎರಡನೇ ನೀವು ಹೇಳಿದ್ ನಾರದರು. ನಾರದರು ತಿಳಿಯದ ತಿಳಿಯದ ತಿಳಿದ ನಂತರ ನಾರಾಯಣ ಅಂತ ಅವ್ರು ಎಲ್ಲೇ ಹೇಳ್ತಾ ಇದ್ರು. ಏನು ಅಂತ ಅರ್ಥ ಅಂದ್ರೆ ನರಸ್ಯ ಅಯನಮಿತಿ, ಎಲ್ಲ ನರನೂ ಮುಟ್ಟಬೇಕಾಗಿರುವಂತಹ ವಸ್ತುವೇ ನಾರಾಯಣ, ಆ ಆತ್ಮವೇ. ಅವ್ರು ನಾರಾಯಣ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಬ್ರಹ್ಮ ಅಂತ ಹೇಳೋದು ಒಂದೇ, ಓಂ ಅಂತ ಹೇಳೋದು ಒಂದೇ. ಅವರು ಗೊತ್ತಾಗ್ತಿರೋದು ಆ ಅನುಸಂಧಾನದಲ್ಲಿ ಇದ್ದಾರೆ, ತಿಳಿದಿರುವಂತಹ ವಿಷಯದಲ್ಲಿ. ಸೊ ಹಾಗಾಗಿ ಖಂಡಿತವಾಗಿ ನಾರಾಯಣ, ಶಿವ ಎಲ್ಲವೂ ಕೂಡ ಅದೇ ವಸ್ತುವಿನ ಬೇರೆ ಬೇರೆ ಹೆಸರು. ಇನ್ನು ನೀವೇ ಹೇಳಿದ ಹಾಗೆ ವಿಶ್ವರೂಪ ದರ್ಶನ ನೋಡಿ, ವಿಶ್ವರೂಪ ದರ್ಶನ ನೀವೇ ಹೇಳಿದ ಹಾಗೆ ಆದಿ ಮಧ್ಯ ಅಂತ ಎಲ್ಲವೂ ಕೂಡ ಅವನೇ ಅಂತ ಹೇಳ್ದ. ಅದನ್ನ ನೋಡ್ದ ಯಾರು? ಅರ್ಜುನ. ಅವನಿಗೇನಾಯ್ತು? ಭಯ, ನಡುಕ ಶುರುವಾಯ್ತು. ಯಾಕೆ? ಮನಸ್ಸು ಪ್ರಿಪೇರ್ ಆಗಿಲ್ಲ. ಮನಸ್ಸು ಪ್ರಿಪೇರ್ ಆಗ್ದಲೇ ಪರಮಾತ್ಮನ ಕೃಪೆಯಿಂದ ದಿವ್ಯ ದೃಷ್ಟಿನ ತಗೊಂಡು ನೋಡ್ದ, ಏನಾಯ್ತು? ಅಡಿಯಕ್ಕಾಗಲ್ಲ.
ಸುಲಭ ಅಂತ ಅನ್ಕೋತೀವಿ ಭಕ್ತಿ. ಭಕ್ತಿ ಅನ್ನೋದು ಎಷ್ಟು ಕಷ್ಟ ಅನ್ನೋದು ಅದ್ರ ಒಳಗಿಳ್ದಾಗ ಗೊತ್ತಾಗುವಂಥದ್ದು. ಭಕ್ತಿಯಲ್ಲಿ ಎಮೋಷನ್ ಅನ್ನ ಸುಲಭ, ಅಳೋದು ಸುಲಭ, ಇದೆಲ್ಲ ಇರ್ಬೋದು. ನಿಜವಾದ ಭಕ್ತಿ ಅಂದ್ರೆ ಏನು ಅನ್ನೋದನ್ನ ಕೃಷ್ಣ ತೋರಿಸಿದ್ದಾನೆ ಭಗವದ್ಗೀತೆಯಲ್ಲಿ. ಎಷ್ಟು ಮಟ್ಟಿಗೆ ಹೇಳ್ತಾನೆ, ಏಕರೂಪ ಭಕ್ತಿ ಖಂಡಿತ ಒಳ್ಳೇದು ಮಾಡು, ಅಲ್ಲಿಗೆ ನಿಲ್ಬೇಡ. ವಿಭೂತಿ ರೂಪಕ್ ಬಾ, ವಿಭೂತಿ ಯೋಗಕ್ ಬಾ. ಅಕ್ಷರ ಬ್ರಹ್ಮದಲ್ಲಿ ಏನಂತಾನೆ, ಯಾರ್ಯಾರು ನನ್ನನ್ನ ಸ್ಮರಣೆ ಮಾಡ್ತಾರೋ ಅವ್ರೆಲ್ಲ ಪಡಿತಾರಪ್ಪ ಅಂತ ಹೇಳ್ಬಿಟ್ಟು ಏನಂತಾನೆ, ಏಕರೂಪ ನಾನೇ ಅಂತ ಹೇಳ್ತಾನೆ. ಎರಡನೇದಲ್ಲಿ ಹೇಳಿದಾಗ ವಿಭೂತಿ ಬಂದಾಗ ನಾನು ಎಲ್ಲ ಒಳ್ಳೊಳ್ಳೆದ್ರಲ್ಲಿ ಎಲ್ಲ ಕಡೆ ಇದೀನಿ, ನಾನೇ ಹಿಮಾಲಯ, ನಾನೇ ಗಂಗಾ, ನಾನೇ ಈ ಋಷಿ, ಎಲ್ಲವನ್ನ ಹೇಳ್ತಾ ಒಳ್ಳೊಳ್ಳೆದನ್ನೆಲ್ಲ ಹೇಳ್ತಾನೆ. ಆ ಅರ್ಜುನ್ಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ವಾ ಕೃಷ್ಣ ಹಿಂಗೆ ಅಂದ್ರೆ ನಾನ್ ನಿಜವಾಗ್ಲೂ ಕೃಷ್ಣ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ನಿನ್ನ ನಿಜವಾದ ಸ್ವರೂಪ ಸ್ವಲ್ಪ ತೋರಿಸ್ತೀನಪ್ಪ ಅಂತ. ಆಗ ಕೃಷ್ಣ ಕೃಷ್ಣನಾಗಿ ಇಲ್ಲ, ಕೃಷ್ಣ ಅಂದ್ರೆ ಯಶೋಧಾಮಯ್ಯನ ಮಗನಾಗಿ ಅಲ್ಲ. ಯಾಕಂದ್ರೆ ಅವನೇ ಹೇಳ್ತಾನೆ, ಅಜೋಪಿ ಸನ್ನವ್ಯಯ ಆತ್ಮ, ನಾನು ಹುಟ್ಟಿದವನಲ್ಲ ಸಾಯೋನಲ್ಲ, ನಾನು ಯಶೋಧ ಅಥವಾ ದೇವಕಿ ಗರ್ಭ ಸಂಜಾತ ಅಲ್ಲ, ಯಶೋಧ ನಂದನ ಅಲ್ಲ, ನಾನು ಭಗವಂತ ಅನ್ನತ್ರ ಅಜೋಪಿ ಸನ್ನವ್ಯಯ ಆತ್ಮ ಅನ್ನೋ ರೀತಿಲಿ ವಿಶ್ವರೂಪವನ್ನು ತೋರಿಸ್ತಾನೆ. ಆಗೇನಾಗತ್ತೆ, ಏಕರೂಪದಿಂದ ಅನೇಕ ರೂಪ, ಆದ್ರೆ ಒಳ್ಳೆ ರೂಪ, ಅಲ್ಲಿಂದ ವಿಶ್ವರೂಪ. ಅಲ್ಲಿ ಏನ್ ಕಾಣಿಸ್ತು? ಒಳ್ಳೇದಷ್ಟೇ ಅಲ್ಲ, ಎಲ್ಲವೂ ಕಾಣಿಸ್ತು. ಭಗವಂತ ಶಿವರುದ್ರ ಮಂಕುತಿಮ್ಮ, ಎಲ್ಲವೂ ಅವನೇ. ಇದು ಅದು ಅನ್ನೋದು ಯಾವುದೇ ಎಕ್ಸೆಪ್ಷನ್ ಇಲ್ಲದೆ ಇರುವಂಥದ್ದು. ಅದನ್ನ ನೋಡಿ ನಡುಗೋಗ್ಬಿಟ್ಟ ಅರ್ಜುನ. ಪ್ರಿಪರೇಷನ್ ಇಲ್ಲ ಅಂದ್ರೆ ಇದೇ ಆಗೋದು. ಆದ್ರೆ ಕೃಷ್ಣ ಅಲ್ಲಿಗೂ ನಿಲ್ಲಿಸ್ಲಿಲ್ಲ, ಮುಂದಕ್ಕೆ ಕರ್ಕೊಂಡು ಹೋಗ್ತಾನೆ, ಕೊನೆಯದನ್ನು ತೋರಿಸ್ತಾನೆ. ಏನು ಅಂದ್ರೆ ಅರೂಪ ಅರೂಪ ಈಶ್ವರನ ಅಥವಾ ಅರೂಪ ಭಗವಂತನ ತಿಳ್ಕೊಳ್ಳು, ನಿನ್ನ ಹೃದಯದಲ್ಲೇ ತಿಳ್ಕೊಳ್ಳುವಂಥದ್ದು ಅಂತ ಏನಂತ ಹೇಳ್ತಾನೆ, ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ ಸರ್ವಕ್ಷೇತ್ರೇಶು bharat. ಏನು, ಕ್ಷೇತ್ರಜ್ಞನಾಗಿರುವಂತಹ ನಾನು, ಸರ್ವ ಕ್ಷೇತ್ರಗಳಲ್ಲೂ ಇರುವಂತಹ ನಾನು ಒಬ್ಬನೇ, ಅದೇ ನೀನು ಅಂತ. ಯಾಕಂದ್ರೆ ಕ್ಷೇತ್ರಜ್ಞ ಅಂದಾಗ ನಿನ್ನ ನೀನ್ ತಿಳ್ಕೊಳ್ಳೋ ಅಂತ ಫಸ್ಟ್ ಹೇಳ್ದ. ಆ ಕ್ಷೇತ್ರಜ್ಞ ನಾನು ಅಂತ ಹೇಳ್ದ, ನಾನು ಎಲ್ಲದರಲ್ಲೂ ಒಂದಿದ್ದೀನಿ ಅಂತ ಹೇಳ್ದ. ಅಂದ್ರೆ ಏಕತ್ವವನ್ನ ತೋರಿಸ್ತಾನೆ. ಹಾಗಾಗಿ ಏನು, ಆ ವಿದ್ಧಿ ತಿಳ್ಕೋ, ತಿಳ್ಕೊಳ್ಳಿಲ್ಲ ಅಂತಂದ್ರೆ ಪರಿಪೂರ್ಣತೆ. ಇದು ನಾವು ಆಗ್ಲದ್ ಮಾತ್ರಲ್ಲ, ಈಗೀಗ ನಿಮ್ಗೆ ಹಲವಾರು ಜನಕ್ಕೆ ಭಕ್ತರ ಬಗ್ಗೆ ಜೀವನವನ್ನ ಓದಿ ಅದರಿಂದ ಇನ್ಸ್ಪೈರ್ ಆಗಿರೋ ಖಂಡಿತ ಆಗಿ. ನಾಮದೇವರು ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? ಮಹಾರಾಷ್ಟ್ರದ ಮಹಾಸಂತರು. ಅವ್ರಿಗೆ ಏನಂತ ಉಪದೇಶ ಆಯ್ತು? ತುಂಬಾ ಚೆನ್ನಾಗಿ ಭಕ್ತಿ ಮಾಡ್ತಾ ಇದೀಯಾ, ತುಂಬಾ ಚೆನ್ನಾಗಿ ಸೇವೆ ಮಾಡ್ತಾ ಇದೀಯಾ, ನಾಮ ಸಂಕೀರ್ತನೆ ಮಾಡ್ತಾ ಇದೀಯಾ, ಆದ್ರೆ ಗುರುವನ ಅರಸು, ಗುರುಮೇವ ಅಭಿಗಚ್ಚೆ, ಹೋಗ್ಬಿಟ್ಟು ತಿಳ್ಕೊಂಡು ಬಾ ಅಂತ ಪಂಡರಿನಾಥ ಪಾಂಡುರಂಗ ಹೇಳ್ತಾರೆ. ಘೋರ ಕುಂಬಾರ, ಭಕ್ತ ಕುಂಬಾರನ್ ಪಿಕ್ಚರ್ ನಾವು ನೋಡಿದೀವಿ. ಏನ್ ಮಾಡ್ತಾರೆ, ಅವನು ಕೈ ಕಳ್ಕೊಂಡಾಗ ಭಗವಂತನೇ ಅವನ ಮನೆಗ್ ಬಂದು ಸೇವೆ ಮಾಡ್ದ ಅನ್ನೋದ್ ಕಥೆ ಆಯ್ತು, ಅದಿದ್ದಾನೆ ಅಂತ ಅನ್ನೋಣ. ಆದ್ರೆ ಭಗವಂತನೇ ಮನೇಲಿ ಸೇವೆ ಮಾಡ್ತಾ ಇದ್ ಗೊತ್ತಾಯ್ತು ಅವನಿಗೆ? ಗೊತ್ತಾಗ್ಲಿಲ್ಲ. ಯಾಕೆ? ಅನುಭವ ಇದೆ, ಉಪಯೋಗ ಆಗ್ತಾ ಇದೆ. ಜ್ಞಾನ ಇಲ್ಲ ಅಂದ್ರೆ ಯಾವ ಭಕ್ತಿಯೂ ಇಲ್ಲ. ಜ್ಞಾನ ಇದ್ದರೇನೆ ಭಕ್ತಿ. ನನ್ನ ಮಾತಲ್ಲ, ಇದೆಲ್ಲವೂ ಲೋವರ್ ಸ್ಟ್ಯಾಂಡರ್ಡ್ಸ್. ಆದ್ರೆ ಹೈಯರ್ ಸ್ಟ್ಯಾಂಡರ್ಡ್ ಹೋದಾಗ ಏನೋ ಕೃಷ್ಣ ಹೇಳ್ತಾನೆ, ಏನು ಆರ್ತೋ ಅರ್ಥಾರ್ಥಿ ಜಿಜ್ಞಾಸು ಜ್ಞಾನಿ. ನಿಜವಾದ ಜ್ಞಾನಿಯೇ ನನ್ನ ಆತ್ಮ, ನಾನೇ ಅವನು, ಅವನೇ ನಾನು. ಈ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಾಗ ಯಾವ ಸಂಶಯವೂ ಇಲ್ಲ. ಭಕ್ತಿಯನ್ನ ನಾವು ಸಾಧನೆಯಾಗಿ ಉಪಯೋಗಿಸ್ಬೇಕು, ಉಪಾಸನೆಯನ್ನ ಬಳಸ್ಬೇಕು, ಯೋಗವನ್ನ ಮಾಡ್ಬೇಕು. ಆದ್ರೆ ಸತ್ಯ ದರ್ಶನ ಆಗಬೇಕು ಅಂದ್ರೆ ಅದು ನೋಟದಿಂದ, ಅನುಭವದಿಂದ ಅಲ್ಲ, ಅದು ಆಗಬೇಕಾದ್ರೂ ಪ್ರಮಾಣದ ವಿಚಾರದಿಂದ, ಉಪನಿಷತ್ತಿನ ವಿಚಾರದಿಂದ, ಜ್ಞಾನದಿಂದ. ಈ ವಿಷಯವನ್ನು ತಿಳ್ಕೊಳ್ಳಿ.
ನಮಸ್ಕಾರ ಪ್ರಮೋದ್ಜಿ. ಯೂಟ್ಯೂಬ್ ಅಲ್ಲಿ ಪ್ರಶ್ನೆ ಇದೆ, ನರಸಿಂಹ ಅಂತ ಕೇಳ್ತಾ ಇದ್ದಾರೆ.
Is anybody claim themselves as अहं ब्रह्मास्मि tested to be realised one? If yes, who is the contemporary Brahma ಬ್ರಹ್ಮಾನುಭವಿ ಅಂತ ಕೇಳ್ತಾ ಇದ್ದಾರೆ.
ಯಾರ್ಯಾರು ಯಾರ್ಯಾರು ಉಪನಿಷತ್ತನ್ನ ಪ್ರಮಾಣ ಅಂತ ತಿಳಿದು ಯಾರ್ಯಾರಿಗೆ ಮನಸ್ಸು ಪರಿಶುದ್ಧವಾಗಿದೆಯೋ ಅವರೆಲ್ಲರೂ ಕೂಡ ಅಹಂ ಬ್ರಹ್ಮಾಸ್ಮಿ ಹೇಳ್ಬೋದು. ಅವರು ಪ್ರೊಕ್ಲೈಮ್ ಮಾಡಬೇಕು ಅಂತ ಇಲ್ಲದೆ ಹೊರತು ಅವ್ರಿಗೆ ಅವ್ರು ಪ್ರೊಕ್ಲೈಮ್. ಅವತ್ತೇ ನಾನು ಹೇಳಿದೆ ಏನು ಅಂತಂದ್ರೆ ಅನುಭವ ವೇದ್ಯ, ಅವ್ರಿಗೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತು ಜ್ಞಾನ ಆಗಿದೆ ಅಂತ. ಸೊ ಹಾಗಾಗಿ ಆ ವ್ಯಕ್ತಿ ಯಾವುದೋ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ಬಹುದು, ಆ ವ್ಯಕ್ತಿ ಭಾರತದ ಉದ್ಧಾರವನ್ನ ಮಾಡ್ತಾ ಇರ್ಬಹುದು, ಆ ವ್ಯಕ್ತಿ ಯೋಗವನ್ನ ಮಾಡ್ತಾ ಇರ್ಬೋದು, ಆ ವ್ಯಕ್ತಿ ಪ್ರವಚನವನ್ನ ಕೊಡ್ತಾ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು, ಸಾಮಾನ್ಯರಂತೆ ಕಾಣ್ತಾರೆ. ಶಾರದಾ ಮಾತೆಯವ್ರ ಹತ್ರ ಕೇಳ್ತಾರೆ, ಈ ಒಂದು ವಿಚಾರವನ್ನ ತಿಳಿದಂಥವನನ್ನ ಹೆಂಗ್ ಗುರ್ತಿಡಿಯೋದು, ಅವನು ಹೆಂಗೆ ಇರ್ತಾನೆ ಅಂತ. ಅವ್ರಂತಾರೆ, ಏನ್ ಜ್ಞಾನ ಆದ್ಮೇಲೆ ಅವ್ನಿಗೆ ಎರಡು ಕೊಂಬು ಬರುತ್ತಾ? ಜ್ಞಾನ ಆದ್ಮೇಲೆ ಬರುವಂತದ್ದು ಏನೋ ದೃಷ್ಟಿಕೋನ ಬದಲಾಗತ್ತೆ, ಯಾವುದನ್ನ ಸತ್ಯ ಯಾವುದನ್ನ ಸುಳ್ಳು ಅಂತ ಗೊತ್ತಾಗತ್ತೆ, ಇಷ್ಟೇ. ಹಾಗಾಗಿ ಯಾರು ಬೇಕಾದ್ರೂ ಇರ್ಬೋದು. ನಾನು ಇವರು ಅವರು ಅಂತ ಹೇಳಕ್ಕಾಗಲ್ಲ. ಈ ವ್ಯಕ್ತಿ ಅಂತ ಹೇಳಿದ್ರೆ ನೀವೇ ನನ್ನ ಪ್ರಶ್ನೆ ಕೇಳಿದ್ರೆ ಹೆಂಗ್ ಗೊತ್ತಾಯ್ತು, ಬೇರೆಯವ್ರ ಅನುಭವ ನೀವ್ ಹೆಂಗ್ ಹೇಳಿದ್ರಿ, I cannot see. ಹಾಗಂತ ಯಾರಿಗೂ ಆಗಿಲ್ಲ ಅಂತ ನಾನು ಹೇಳಕ್ಕಾಗಲ್ಲ, ಅವ್ರ ಅನುಭವ ನಾನು ಹೇಳಕ್ಕಾಗಲ್ಲ. ಆದ್ರೆ ಯಾರ್ಯಾರು ಒಂದ್ ಹೇಳ್ತೀನಿ, ಕಂಡೀಷನ್ ಹೇಳಬಹುದು. ಏನು, ಉಪನಿಷತ್ತಿನ ಪ್ರಮಾಣವಾಗಿ ಉಪಯೋಗಿಸಿ ಗುರುವಿನ ಮೂಲಕ ಕ್ರಮಬದ್ಧವಾಗಿ ಕಲಿತು ಅದನ್ನ ಪರೋಕ್ಷವಾಗಲ್ಲದೆ ಅಪರೋಕ್ಷವಾಗಿ ಸಾಧನ ಚತುಷ್ಟಯವನ್ನು ಉಳಿಸ್ಕೊಂಡು ಉಪಯೋಗಿಸಿದ್ರೆ ಅವನಿಗಾಗಿರುತ್ತೆ. ಆ ವ್ಯಕ್ತಿ ಯಾರೇ ಬೇಕಾದ್ರೂ ಇರ್ಲಿ. ಈ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದು. ವ್ಯಕ್ತಿ ಈ ವ್ಯಕ್ತಿ ಆ ವ್ಯಕ್ತಿ ಅಂತ ಪಾಯಿಂಟ್ ಔಟ್ ಮಾಡೋದು ಸರಿಯಲ್ಲ, ಕಷ್ಟ ಅನ್ನೋದಲ್ಲ ನನಗೆ. ನಾನೊಬ್ರು ನಾನು ನನ್ನ ಗುರುಗಳ ಹೆಸರು ಹೇಳ್ಬೋದು, ಅದು ನನ್ನ ನನ್ನ ಗುರು ಶ್ರದ್ಧೆ. ಸೊ ಹಾಗಾಗಿ ನನ್ನ ಗುರುಗಳ ಗ್ಯಾರಂಟಿ ಆಗಿದೆ ಅಂತ ನಾನು ಹೇಳಬಹುದು. ಆದ್ರೆ ನೀವ್ ಹೆಂಗ್ ಕೇಳ್ ನೀವ್ ಕೇಳ್ತೀರ ಹೆಂಗ್ ಗ್ಯಾರಂಟಿ ಹೇಳಿದ್ರಿ ಅಂತ. So I cannot answer and no one should answer. ಅವ್ರವ್ರಿಗೆ ಅನುಭವ. ಯಾವ್ದು?
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಗುರುಗಳೇ, ನರಸಿಂಹನ್ ಅಂತ ಮಾತಾಡ್ತಾ ಇದ್ದೀನಿ. ಆ
ಆ ನರಸಿಂಹನ್ ಅವರು ಸ್ವಲ್ಪ ಅಂದ್ರೆ ನಿಮ್ದು ಒಂದು ಪ್ರಶ್ನೆ ಆಗಿದೆ, ಇನ್ನೊಬ್ರು ಪ್ರಶ್ನೆ ಕೇಳಕ್ ಬಂದ್ರು, ಅವ್ರಿಗೆ ಅವಕಾಶ ಕೊಟ್ಟು ನೆಕ್ಸ್ಟ್ ನಿಮ್ ಪ್ರಶ್ನೆ ತಗೋಣ.
ಆಗ್ಬೋದು ಗುರುಗಳೇ.
ಇನ್ನೊಬ್ರು ಬಂದ್ರು ಅವ್ರು ಹೇಳಿ ಸರ್, ಯಾರೋ ಅನ್ಮ್ಯೂಟ್ ಮಾಡ್ಕೊಂಡ್ರಲ್ಲ.
ನಮಸ್ಕಾರ.
ಹಾ ನಮಸ್ಕಾರ,
ನಮಸ್ಕಾರ. ಆ ನನ್ನ ಹೆಸರು ಕೇಶವ ಅಂತ.
ಹೇಳಿ.
ಈ ಪ್ರಶ್ನೆ ಒಂದ್ ಸ್ವಲ್ಪ ವಿಭಿನ್ನವಾಗಿರ್ಬೇಕು ಬಹುದು, ದಯವಿಟ್ಟು ಕ್ಷಮಿಸಿ. ನೀವು ಹೇಳ್ತಾ ಇದ್ರಿ ಸೃಷ್ಟಿಗೂ ಮೊದ್ಲು ಏನಿತ್ತು ಏನಿಲ್ಲ, ಹೆ- ಎಲ್ಲಾ ವಿಚಾರಗಳು ಮೊದ್ಲು ಎಲ್ಲವೂ ಇದ್ವು, ಈಗ್ಲೂ ಎಲ್ಲ ಇದೆ ಅಂತ ಹೇಳ್ತಾ ಇದ್ರಿ. ಆದ್ರೆ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಯಾಕೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಏ- ಆ ಹೆಚ್ಚು ಜನ ಬರ್ತಾ ಇದ್ದಾರೆ, ಇದನ್ನ ಹೆಂಗೆ ನಿಯಂತ್ರಣ ಮಾಡೋದು ಅಂತ ಹೇಳ್ತಾರೆ. ಅಂದ್ರೆ ಈ ಆತ್ಮಗಳು ಆತ್ಮಗಳು ಎಲ್ಲಿದ್ವು ಮೊದ್ಲು, ಈಗ ಇವೆಲ್ಲ ಎಲ್ಲಿ ಪ್ರಕಟ ಆಗ್ತಾ ಇದೆ? ಹೊಸದಾಗಿ ಯಾವ್ದಾದ್ರು ಆತ್ಮಗಳು ಸೃಷ್ಟಿ ಆಗ್ತಾ ಇದೆಯಾ, ಇದ್ವಾ ಬೇರೆ ಬೇರೆ ರೀತಿಯಲ್ಲಿ ಇದ್ದಿದ್ದ ಆತ್ಮಗಳು ಈಗ ಮನುಷ್ಯ ರೂಪದಲ್ಲಿ ಹೊರಗಡೆ ಬರ್ತಾ ಇದೆಯಾ ಅಂತ ದಯವಿಟ್ಟು.
Very nice. ಹಲವಾರು ಜನರಿಗೆ ಪ್ರಶ್ನೆ ಬರುವಂಥದ್ದು ಇದು. ನಮಗೆ ಮುಂಚೆ ಇದ್ದಿದ್ದು ಮೂವತ್ತೈದು ಕೋಟಿ, ಈಗ ನೂರ ನಲ್ವತ್ತು ಕೋಟಿ, ಅದು ಭಾರತದಲ್ಲಿ. ಇಡೀ ಜಗತ್ತಲ್ಲಿ ಎಂಟ್ನೂರು ಕೋಟಿ. ಇಷ್ಟು ಜನ ಮನುಷ್ಯರೆಲ್ಲ ಆಗ್ತಾ ಇದಾರೆ. ಇಷ್ಟೆಲ್ಲ ಆಗ್ತಾ ಇದಾರೆ ಅಂದ್ರೆ ಮನುಷ್ಯರಾಗಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಹಾಗಾಗಿ ಎಲ್ಲರೂ ಪುಣ್ಯ ಮಾಡಿ ಮಾಡಿ ಬರ್ತಾ ಇದಾರ, ಅಥವಾ ಇಷ್ಟೆಲ್ಲ ಆಗ್ತಾ ಇದೆಯಲ್ಲ ಹೊಸ ಆತ್ಮಗಳು ಅಥವಾ ಆತ್ಮಗಳು ಅನ್ನೋದಕ್ಕಿಂತ ಕರೆಕ್ಟ್ ವರ್ಡ್ ಅಂದ್ರೆ ಜೀವಗಳು ಅಂತ ಹೇಳ್ಬೋದು, ಜೀವಿಗಳು ಅಂತ ಹೇಳ್ಬೋದು. ಜೀವಿಗಳು ಸೃಷ್ಟಿ ಆಗ್ತಾ ಇದಾರೆ. ಹೀಗೆ ಬರುವಂತ ಪ್ರಶ್ನೆ ಸಾಧಾರಣವಾಗಿ ಎಲ್ಲರಿಗೂ ಬರುವಂತ ಪ್ರಶ್ನೆ. ಒಬ್ಬೊಬ್ರು ಕೇಳಬಹುದು, ಒಬ್ರು ಕೇಳದೇ ಇರ್ಬೋದು. ಇಲ್ಲಿ ಒಂದಂದ್ರೆ ಜೀವ ಅನ್ನುವಂಥದ್ದು ಅಥವಾ ಆತ್ಮ ಅನ್ನೋದು ಸೃಷ್ಟಿ ಆಗಲ್ಲ, ಆ ಹಾಗೆ ನಾಶವೂ ಆಗಲ್ಲ. ನನ್ನ ಮಾತಲ್ಲ, ಕೃಷ್ಣನ ಮಾತು. ಭಗವದ್ಗೀತೆಯಲ್ಲಿ ಹೇಳ್ತಾನೆ ಏನಂತ, ಯಾವುದೇ ಕಾಲದಲ್ಲೂ ನೀನ್ ಇರ್ಲಿಲ್ಲ ಅಂತಿಲ್ಲ, ಯಾವುದೇ ಕಾಲದಲ್ಲೂ ನೀನ್ ಮುಂದೆ ಇರಲ್ಲ ಅಂತನೂ ಇಲ್ಲ, ಯಾವಾಗ್ಲೂ ಇದ್ದಂಥದ್ದು ಆತ್ಮ ಅಂತಾಗ್ಲೇ ಆ ವಿಷಯ ಬರುತ್ತೆ, ಅಜ ಅನ್ನುವಂಥದ್ದೇ ಬರುತ್ತೆ. ಸೊ ಹಾಗಾಗಿ ಆತ್ಮಗಳನ್ನು ಸೃಷ್ಟಿ ಮಾಡೋದು ಪರಮಾತ್ಮನಿಗೂ ಆಗಲ್ಲ, ಯಾಕಂದ್ರೆ ಇರೋದೇ ಒಂದಾತ್ಮ. ಆದ್ರೆ ಜೀವಗಳು ತೋರ್ಕೊಳಕ್ ಶುರುವಾಗತ್ತೆ, ತೋರದಲೇ ಇದ್ದಂಥದ್ದು ತೋರುವಂಥದ್ದಾಗತ್ತೆ. ಹಾಗಾದ್ರೆ ಇದು ಹೆಂಗಾಗತ್ತೆ ಅಂದಾಗ ಕರ್ಮದಿಂದ ಆಗತ್ತೆ ಅಲ್ಲ. ಹಾಗಾದ್ರೆ ಇಷ್ಟೊಂದು ಜನ ಮನುಷ್ಯರು ಆಗ್ತಾ ಇದಾರಲ್ಲ, ಇದ್ರ ಅರ್ಥ ಏನು, ಇದು ಯಾವ ರೀತಿ ಇರಬಹುದು ಅಂತ ಅಂದಾಗ ಎರಡು ರೀತಿಯಲ್ಲಿ. ಒಂದು, ಯಾವ್ಯಾವುದು ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳಾಗಿ ಸಸ್ಯ ಗಿಡಗಳಾಗಿ ಇದೆಲ್ಲವೂ ಕೂಡ ಜೀವಿಗಳೇ, ಅದೆಲ್ಲವೂ ಇದ್ದಂಥದ್ದು ಅವುಗಳ ಕರ್ಮದ ಕ್ಷಯವಾಗಿ ಅವಕ್ಕೆ ಮನುಷ್ಯನಾಗಿ ಹುಟ್ಟುವಂತಹ ಯೋಗ್ಯತೆ ಅಂದ್ರೆ ಕರ್ಮ ಫಲ ಬಂದಾಗ ಅವೆಲ್ಲವೂ ಮನುಷ್ಯರಾಗ್ತಾ ಇದ್ದಾರೆ. ಇದು ಪಾಸಿಟಿವ್ ಸೈಡ್. ಇನ್ನೊಂದು ಕಡೆಯಿಂದ ದೇವತೆಗಳಾಗಿದ್ದವರು, ಸ್ವರ್ಗಸ್ಥರಾಗಿದ್ದವರು, ಪಿತೃಲೋಕಕ್ಕೆ ಹೋಗಿರುವಂತವ್ರು, ನೂರಾರು ಯಾವ್ಯಾವ್ದೋ ಲೋಕಗಳಿದೆ ಅಂತ ಹೇಳ್ತೀವಲ್ಲ, ಅಲ್ಲಿ ಹೋಗಿ ಅವರವರ ಪುಣ್ಯವನ್ನ, ಅವರವರ ಸ್ವರ್ಗ ವಾಸವನ್ನ ಹೇಗೆ ವೀಸಾ ಮುಗಿಸ್ಕೊಂಡ್ಮೇಲೆ ವಾಪಸ್ ಬರ್ಬೇಕಿದೆಯೋ ಹಾಗೆ ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ, ಹಾಗಾಗಿ ಅಲ್ಲಿರೋರೆಲ್ಲ ಇಲ್ಲಿ ಬರ್ತಾರೆ. ಸೊ ಯಾವುದೇ ರೀತಿಯಲ್ಲಾಗ್ಲಿ, ಅಪ್ ಅಪ್ ಸೈಡ್ ಡೌನ್ ಇರ್ಬೋದು, ಡೌನ್ ಸೈಡ್ ಅಪ್ ಇರ್ಬೋದು, ಯಾವುದೇ ತರದಲ್ಲಾಗ್ಲಿ ಬಂದು ಈಗ ಇಷ್ಟು ಜನ ಇದ್ದಾರೆ. ಮನುಷ್ಯನಿಗೆ ಈಗ ಈ ರೀತಿಯಲ್ಲಿ ಜೀವಿಯನಂಥದ್ದು ಅಥವಾ ಆತ್ಮನಂತದ್ದು ಸೃಷ್ಟಿಯಾಗಿಲ್ಲ. ಸೂಕ್ಷ್ಮ ಶರೀರಗಳು ವ್ಯಕ್ತ ಆದಾಗ ಅದನ್ನು ಜೀವ ಅಂತ ಕರೀತೀವಿ. ಒಂದೇ ಆತ್ಮದಲ್ಲಿ ಹೇಗೆಂದ್ರೆ ಒಂದು ವಿಶಾಲವಾದ ಸಮುದ್ರ, ಒಂದೇ ಸಮುದ್ರ, ಆ ಸಮುದ್ರದಲ್ಲಿ ಲಕ್ಷಾಂತರ ಅಲೆಗಳು. ಆ ಅಲೆಗಳು ಏಳುವಾಗ ಎಷ್ಟು ಅಲೆಗಳು ಅಂತ ಕೌಂಟ್ ಹಾಕ್ಬೋದು, ಎಷ್ಟು ಬಬಲ್ಸ್ ಅಂತ ಕೌಂಟ್ ಹಾಕ್ಬೋದು. ಆದ್ರೆ ನೀರ್ ಎಷ್ಟಿರೋದು? ಒಂದೇ ಒಂದೇ ನೀರು, ಒಂದೇ ಸಮುದ್ರ ತಗೊಳ್ಳುವಂತಹ ಆಕಾರವನ್ನ ಅಂತ ಹೇಳಿ ಎಷ್ಟು ಅಲೆಗಳಾಯ್ತು, ಎಷ್ಟು ಗುಳ್ಳೆಗಳಾಯ್ತು, ಎಷ್ಟು ಸುನಾಮಿ ಆಯ್ತು ಅಂತ ಹೇಳೋ ರೀತಿಯಲ್ಲಿ ಒಂದೇ ಆತ್ಮ ಸೂಕ್ಷ್ಮ ಶರೀರವನ್ನ ಧರಿಸಿ ಪ್ರಕಟವಾಗುವಾಗ ಅದಕ್ಕೆ ಜೀವ ಅಂತ. ಆ ಜೀವದಲ್ಲಿ ಚೆನ್ನಾಗಿ ತೋರ್ಕೊಂಡಾಗ ಮನುಷ್ಯ, ಅದಕ್ಕಿಂತ ತಗೊಂಡಾಗ ದೇವತೆ, ಕಡಿಮೆ ತೋರ್ಕೊಂಡಾಗ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಮರ ಗಿಡ, ಈ ರೀತಿ ಹೇಳೋದು ನೇಮ್ಸ್ ಅಷ್ಟೇ. ಆದ್ರೆ ಎಲ್ಲವೂ ಏನು ಆತ್ಮವೇ, ಎಲ್ಲವೂ ಏನು ಪರಮಾತ್ಮವೇ. ಸರ್ವಂ ಖಲ್ವಿದಂ ಬ್ರಹ್ಮ, ಇರೋದು ಒಂದೇ, ಅದು ಬೇರೆ ಬೇರೆ ರೀತಿಯಲ್ಲಿ ತೋರ್ತಾ ಇದೆ. ಆದ್ರೆ ಈಗ ಇದೆಲ್ಲ ಏನಕ್ಕೆ ಮುಖ್ಯ? ನನಗೇನೋ ಅದ್ಭುತವಾಗಿ ಪುಣ್ಯವಶಾತೋ ಪಾಪವಶಾತೋ ಗೊತ್ತಿಲ್ಲ, ಮನುಷ್ಯ ಜನ್ಮ ಸಿಕ್ಕಿದೆ. ಮನುಷ್ಯ ಜನ್ಮದಲ್ಲಿ ನನಗೆ ಪರಮಾತ್ಮನನ್ನ ಕಾಣೋದಕ್ಕೆ, ಪರಮಾತ್ಮನನ್ನ ಪಡೆಯೋದಕ್ಕೆ ಇರುವಂತಹ ಏಕೈಕ ಜೀವ ಅಥವಾ ಮನುಷ್ಯತ್ವ, ಮುಮುಕ್ಷತ್ವ, ಮಹಾಪುರುಷ ಸಂಶಯ ಅಂತ ಈ ಮೂರೂ ನನಗೆ ಸಿಕ್ಕಿದೆ. ಇದಿದ್ ಸಿಕ್ಕಿದಾಗಾದ್ರೂ ನಾನು ನನ್ನ ಸ್ವರೂಪವನ್ನ ತಿಳಿದು ಈ ಮತ್ತೆ ಹುಟ್ಟಿ ಮತ್ತೆ ಬಂದು ಮತ್ತೆ ಇದನ್ನೆಲ್ಲ ಮಾಡೋದಕ್ಕಿಂತ ನನ್ನನ್ನ ಮುಂದುವರಿಸ್ಕೊಂಡು ಹೋಗಿ ಇದರಿಂದ ಮುಕ್ತಿಯನ್ನ ಪಡೆಯುವಂತ ಪ್ರಯತ್ನವನ್ನ ಮಾಡೋದು ನಮ್ಮ ಜಾಣ್ಮೆ ಇರ್ಬೇಕು, ವಿವೇಕ ಇರ್ಬೇಕು. ಸೊ ಹೀಗಾಗಿ ಆ ಕಡೆ ನಡೆಯೋಣ. ಆ ನರಸಿಂಹನವರು ಕೈ ಎತ್ತಿದ್ರು, ಸೊ ಅವರೊಬ್ರದೊಂದು ಪ್ರಶ್ನೆ ತಗೊಂಡು will close.
ನಮಸ್ತೆ. ನಮಸ್ತೆ ಗುರುಗಳೇ.
ನಿಮ್ಮ ಮಾತು ಕೇಳಿಸ್ತಾ ಇಲ್ಲ?
ನಮಸ್ತೆ ಗುರುಗಳೇ, ಕೇಳಿಸ್ತಿದೆ?
ಹಾ, ನಮಸ್ಕಾರ, ಹೇಳಿಮ್ಮ ಹೇಳಿಮ್ಮ
ಉಷಾದೇವಿ, ಬೆಂಗಳೂರಿಂದ.
ಹಾ
ಆ, ಪ್ರಶ್ನೆ ಅಂತಲ್ಲ, ಯಾಕೆಂದ್ರೆ ಅಷ್ಟು ಚೆನ್ನಾಗಿತ್ತು ನಿಮ್ಮ ಬೋಧನೆ.
ಹೇಳಿಮ್ಮ.
ಕೊನೆಯಲ್ಲಂತೂ ಅದು ಹೇಳಕ್ಕೆ ಆಗಲ್ಲ, ಅಷ್ಟು ಅನುಭವಕ್ಕೆ ಬಂದಂಗಿತ್ತು, ಬಹಳ ಚೆನ್ನಾಗಿತ್ತು. ಆದ್ರೂ ಒಂದು ಆ ನೀವು ಹೇಳ್ದಂಗೆ ಇನ್ನು ಸಾಧನೆಯಲ್ಲಿ ಸಾಲದೇನೋ ಅಂತ ಕೇಳ್ತಾ ಇದ್ದೀನಿ. ಅಂದ್ರೆ ಒಂದೊಂದ್ಸಲ ಸಾಧನೆ ನೀವು ಹೇಳ್ದಂಗೆ ಅಸಹಾಯಕತೆ ಬರುತ್ತೆ ನಮ್ಮಲ್ಲಿ. ಆ ಅಸಹಾಯಕತೆ ಬಂದಾಗ ಶರಣಾಗತಿಯಲ್ಲಿ ನಾವು ಹೇಗೆ ಆ ಪರಮಾತ್ಮನಲ್ಲಿ ಸಹಾಯ ಮಾಡಪ್ಪ ನೀನೇ ಅಂತ ಕೇಳ್ಕೊಂತೀವಿ. ಆ ಮತ್ತೆ ಇಂದಿನ ಎಲ್ಲ ಬೋಧ ಆ ಶರಣಾಗತಿ ಹೇಗೆ ಮಾಡ್ಬೇಕು ಅಂತ ನನಗೆ ನೀವು ಹ್ಮ್ ಸ್ವಲ್ಪ ವಿವರಿಸಿ.
ತುಂಬಾ ಮುಖ್ಯ ಅಮ್ಮ ಹೇಳಿದ ಹಾಗೆ ಶರಣಾಗತಿ is the most important.
ಹಾ ಹಾ ಮತ್ತೆ ಹಾ
ಪ್ರಪತ್ತಿ. ಇವನ್ ನಾವು ನೆನೆ ತಗೊಂಡಾಗ ಕೊನೆ ಪದವನ್ನ ನಾನು ಹೇಳಿದೆ ಅಂತ ಅನ್ಸುತ್ತೆ. ಯೋ ಬ್ರಹ್ಮಾಣಂ ವಿದದಾತಿ ಪೂರ್ವಂ ಯೋ ವೈ ವೇದಾಂಶ ಪ್ರಹಿಣೋತಿ ತಸ್ಮೈ ತಮ್ಮ ಆತ್ಮಬುದ್ಧಿ ಪ್ರಸಾದಂ ಮುಮುಕ್ಷುರ್ವೈ ಶರಣಮಹಂ ಪ್ರಪದ್ಯೆ. ಪ್ರಪತ್ತಿಯನ್ನ ಮಾಡ್ತಾ ಇದೀನಿ, ಶರಣಾಗತನಾಗ್ತಾ ಇದೀನಿ ದಯವಿಟ್ಟು ಅಂತ. ಇಲ್ಲಿ ಶರಣಾಗತಿ ಆಗೋದು ಅಂದ್ರೆ ನನ್ನ ಕಾಯ ವಾಚ ಮನಸ್ಸ ಪರಮಾತ್ಮನಿಗೆ ಅರ್ಪಿಸ್ಕೊಳ್ಳೋದು ಅಂದ್ರೆ ನಾನು ಜಗತ್ತಲ್ಲ ಮುಖ್ಯ, ನನಗೆ ಅತ್ಯಂತ ಹೆಚ್ಚಿನ ಮುಖ್ಯ ಅಂತ ಹೇಳಿ ಆ ಭಕ್ತಿಯನ್ನ ಉಪಾಸನೆಯನ್ನ ಮಾಡುವಂತದನ್ನ ಮಾಡ್ತಾ ಇರ್ಬೇಕು. ಅದರಿಂದ ನನಗೆ ಪುಣ್ಯ ಫಲ ಬರುತ್ತೆ, ಗುರು ಪ್ರಾಪ್ತಿ ಆಗತ್ತೆ, ಶಾಸ್ತ್ರ ಪ್ರಾಪ್ತಿ ಆಗತ್ತೆ. ಶಾಸ್ತ್ರ ಪ್ರಾಪ್ತಿ ಆದ್ಮೇಲೆ ಶಾಸ್ತ್ರಕ್ಕೆ ಗುರುವಿಗೆ ಸರೆಂಡರ್ ಆಗ್ಬೇಕು. ಸರೆಂಡರ್ ಆಗೋದು ಅಂದ್ರೆ ಕಣ್ಣು ಮುಚ್ಕೊಂಡು ಒಪ್ಪೋದು ಅಂತಲ್ಲ. ನಾನು ಕಣ್ಣನ್ನ ಯಾವ ರೀತಿ ಒಪ್ಪಿದ್ದೀನೋ ಕಣ್ಣು ಸರಿಯಾಗಿ ಜ್ಞಾನವನ್ನ ಕೊಡುತ್ತೆ ಅಂತ, ಉಪನಿಷತ್ತುಗಳು ಆ ರೀತಿಯ ಜ್ಞಾನವನ್ನ ಕೊಡುತ್ತೆ ಅಂತ ಒಪ್ಪಿಕೊಳ್ಳೋದೇ ಸರೆಂಡರಿಂಗ್. ಆ ರೀತಿಯಲ್ಲಿ ಗುರುವು ಅದೇ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಅಂತ ಒಪ್ಪಿಕೊಂಡಾಗ ಆ ಪ್ರಪತ್ತಿ ಆದಾಗ ನನ್ನ ಮನಸ್ಸಿನಲ್ಲಿ ನೀವೇ ಹೇಳಿದಾಗೆ ಸಾಧನೆ ಮಾಡಿ ಭಕ್ತಿ ಮಾಡಿ ಅದೊಂದು ಫ್ರೀ ಚಾನಲ್ ಆಗಿದೆ. ಗುರುವಿನಿಂದ ಬಂದಂತಹ ಆ ಜ್ಞಾನ ಗಂಗಾ ಹಾಗೆ ಹರಿಯುತ್ತೆ, ಯಾವುದೇ ತೊಂದರೆ ಇಲ್ಲ. ತೊಂದರೆಗಳಿದ್ರೆ ಅಲ್ಲೇ ಸ್ಟಾಪ್ ಆಗತ್ತೆ, ಮುಂದಕ್ಕೆ ಹೋಗೋದಕ್ಕಾಗತ್ತೆ. ಸೊ ಸಾಧನೆ ಚತುಷ್ಟಯಗಳನ್ನ ಬೆಳೆಸ್ಕೊಂಡು ಪ್ರಪತ್ತಿ, ಶರಣಾಗತಿ, ಭಕ್ತಿ, ಮನಸ್ಸನ್ನ ಸತ್ವಯುತವಾಗಿ ಮಾಡಿಕೊಂಡು ಸಾತ್ವಿಕ ಗುಣಗಳನ್ನು ಹೆಚ್ಚಿಸ್ಕೊಂಡು ಜ್ಞಾನದ ಪಿಪಾಸೆಯನ್ನ Vedanta ಶ್ರವಣ ಮನನ ನಿಧಿಧ್ಯಾಸನ ಮಾಡಿದಾಗ ಖಂಡಿತವಾಗ್ಲೂ ಆಗತ್ತೆ. ಯಾರಿಗೂ ಆಗಲ್ಲ ಅಂತ ಎಲ್ಲರಿಗೂ ಆಗುತ್ತೆ. ಇವತ್ತಲ್ಲ, ಇದು ನೀವು ಯಾವತ್ತು ಹೋದ್ರು ಎಲ್ಲಿಗೆ ಹೋದ್ರು ಕೂಡ ಇದೆ. ನೀವು ಹೇಳಿದಂತ ಪ್ರಪತ್ತಿ ವಿಷಯಕ್ಕೆ ಬಂದಾಗ ಇದನ್ನ ಹೇಳಿ ಇವತ್ತಿಗೆ ಮುಗಿಸೋಣ, ಯಾಕಂದ್ರೆ ಎಂಟು ಗಂಟೆ ಆಗ್ಲಿಕ್ಕೆ ಬಂತು. ರಮಣ ಮಹರ್ಷಿಗಳು ಅವ್ರ ಹತ್ರ ರಮಣ ಮಹರ್ಷಿಗಳ ಎಲ್ಲರಿಗೂ ಗೊತ್ತು. ಅವ್ರು ಯಾವಾಗ್ಲೂ ಏನ್ ಹೇಳ್ತಿದ್ರು ಅಂದ್ರೆ, ಡಿಸ್ಕವರ್ who am I, ತಿಳ್ಕೊ ನೀನ್ ಯಾರು ಅಂತ. ಯಾವಾಗ ಯಾರೇ ಬಂದ್ ಕೇಳಿದ್ರು ನೀನೇನ್ ನೀನ್ ಯಾರು ಅಂತ ತಿಳ್ಕೊ ಅಂತ. ಅವ್ರ ಹತ್ರಕ್ಕೆ ನಮ್ಮಂತ ಅವಾಗ ಈಗ ಪ್ರಶ್ನೆ ಕೇಳಿದವಂತೆ ಅಥವಾ ಹಲವಾರು ಜನ ಇರುವಂತೆ ಅವ್ರ ಹತ್ರಕ್ಕೆ ಬಂದವ್ರು ಕೇಳಿದ್ರೆ ಅಂದ್ರೆ, ನನಗೆ ನಿಮ್ಮ who am I, ಈಗ ಹಲವಾರು ಜನ ನಂಗೆ ನಿನ್ನೆ ಕೂಡ ಮೆಸೇಜ್ ನೋಡಿದಾಗ ಈ ಜ್ಞಾನ ಇದೆಲ್ಲ ತುಂಬಾ ಕಷ್ಟ, ಭಕ್ತಿ ಸುಲಭ. ಅವ್ರ ಕೇಳಿದ್ದು ಕೂಡ ನನಗೆ ಯಾಕೋ ಇದೆಲ್ಲ ತುಂಬಾ ಕಷ್ಟ ಅನ್ನಿಸ್ತಾ ಇದೆ, ಭಕ್ತಿ ಸುಲಭ ಅನ್ನಿಸುತ್ತೆ, ನಾನು ನಾರಾಯಣನ ಸ್ಮರಣೆ ಮಾಡ್ಕೊಂಡಿರ್ತೀನಿ, ಆಗತ್ತೆ ಮಾಡಪ್ಪ ಮಾಡಪ್ಪ, ನಾರಾಯಣನ ಸ್ಮರಣೆ ಜೀವನ ಪೂರ್ತಿ ಮಾಡ್ತೀನಿ ಮಾಡು ಅಂದ್ರು. ಕೊನೆ ಕ್ಷಣದಲ್ಲಿ ನಾರಾಯಣ ಸ್ಮರಣೆ ಮಾಡಿದ್ರೆ ನಾನು ನಾರಾಯಣನ ಲೋಕ ವೈಕುಂಠಕ್ಕೆ ಹೋಗ್ತೀನಾ ಅಂದ್ರು. ಖಂಡಿತ ಹೋಗ್ತೀಯಾ, ಹೋಗ್ದಲೇ ಏನು ಹೋಗ್ತೀಯಾ ಅಂದ್ರು. ಓ ಹೋಗ್ತೀನಾ, ನೀವ್ ಹೇಳ್ತಾ ಇದೀರ ಅಂದ್ರೆ ಹಂಗಾರೆ ಹೋಗ್ತೀನಿ ಅಂತ ಅನ್ಕೊಂಡ. ಆಯ್ತು, ಹೋದ್ಮೇಲೆ ನಾನು ವೈಕುಂಠದಲ್ಲಿ ವಿಷ್ಣುವನ್ನ ನೋಡ್ತೀನಾ ಅಂದ್ರು. ನೀನ್ ಹೋಗಿರೋದು ಯಾಕೆ, ನಾರಾಯಣನ್ ನೋಡಕಲ್ವಾ, ವಿಷ್ಣು ನೋಡಕಲ್ವಾ? ನೋಡೇ ನೋಡ್ತೀಯಾ. ವಿಷ್ಣುವನ್ನ ನಾನು ನೋಡ್ತೀನಿ, ಹಾ ವಿಷ್ಣು ನನ್ನ ನೋಡ್ತಾನ, ಅಫ್ಕೋರ್ಸ್ ನೀನ್ ಇಷ್ಟು ದೂರದಿಂದ ಅಲ್ಲಿಗೆ ಹೋದಾಗ ವಿಷ್ಣು ನಿನ್ನ ನೋಡಲ್ವಾ, ನೋಡೇ ನೋಡ್ತಾನೆ, ಖಂಡಿತ ನೋಡ್ತಾನೆ. ಸ್ಮೈಲ್ ಮಾಡ್ತಾನೆ, ಡೆಫಿನೆಟ್ಲಿ ಸ್ಮೈಲ್ ಮಾಡ್ತಾನೆ. ಮಾತಾಡ್ತಾನ, ಖಂಡಿತಾನು ಮಾತಾಡ್ತಾನೆ. ಏನಂತ ಮಾತಾಡ್ತಾನೆ ಗುರುಗಳೇ, ಏನಂತ ಮಾತಾಡ್ತಾನೆ ಮಹರ್ಷಿಗಳೇ ಅಂತ ಹೇಳಿ. ಆಗ discover who am I, discover who am I. ನಾರಾಯಣನ ಹತ್ರ ಹೋದ್ರು ವೈಕುಂಠ ಬ್ರಹ್ಮಲೋಕ ಯಾವ ಲೋಕಕ್ಕೆ ಹೋದ್ರು ನೀವು ಕಲಿಬೇಕಾದ ವಿಷಯ ಇದೆ. ಏನು? ನನ್ನ ಯಾ ನಾನ್ ಯಾರು, ಅದನ್ನ ಹೆಂಗೆ? ಉಪನಿಷತ್ ಪ್ರಮಾಣ. ಇದನ್ನ ತಿಳಿದರೆ ನೀವ್ ಯಾವ ಲೋಕಕ್ಕೆ ಹೋಗಿ ಯಾವ ಕೆಲಸ ಮಾಡಿ, ನೀವ್ ಬೇಕಾದ್ರೆ ಪೋಸ್ಟ್ಪೋನ್ ಮಾಡ್ಬೋದು. ನನಗೆ ಯಾಕೋ ಆಗ್ತಾ ಇಲ್ಲ, ಮುಂದಕ್ಕೆ ಮಾಡಿ, ಪೋಸ್ಟ್ಪೋನ್ ಮಾಡಿ. ಈ ಜನ್ಮ ಆಗಲ್ಲ, ಮುಂದಿನ ಜನ್ಮ ಪೋಸ್ಟ್ಪೋನ್ ಮಾಡಿ. ಅದು ನಿಮಗ್ ಬಿಟ್ಟಿದೆ. Vedanta ಕಾಯತ್ತೆ, ಉಪನಿಷತ್ತುಗಳು ಕಾಯತ್ತೆ. ಯಾವಾಗ್ಲೇ ಆಗ್ಲಿ ಬರಬೇಕಾಗಿದೆ ಅಂದ್ರೆ ಇದೇ ವಿಷಯ ಬರಬೇಕು. ಯಾವ ಕ್ಷಣದಲ್ಲಿ ಯಾರಿಗೆ ಮುಖ್ಯ ಮುಕ್ತಿ ಆಗಬೇಕು, Moksha ಆಗಬೇಕು ಅಂದ್ರೆ ಈ ವಿಚಾರಧಾರೆಯಿಂದ ಅಲ್ಲದೆ ಆಗೋದಿಲ್ಲ. ನಾಣ್ಯ ಪಂಥ ವಿದ್ಯತೆ ಅಯನ, ಇದನ್ನು ಬಿಟ್ಟು ಬೇರೆ ಯಾವುದೂ ಇಲ್ಲ. ಎಲ್ಲವೂ ಕೂಡ ನಮ್ಮನ್ನ ಅಲ್ಲಿವರೆಗೂ ತಗೊಂಡು ಹೋಗುತ್ತೆ. ಚಿತ್ತಶುದ್ಧಿಯಾಗಿ ನನ್ನ ಮನಸ್ಸು ಪರಿಪಕ್ವವಾಗಿ ಆ ಜ್ಞಾನವನ್ನ ರಿಫ್ಲೆಕ್ಟ್ ಮಾಡೋದಕ್ಕೆ ಏನೇನ್ ಬೇಕೋ ಎಲ್ಲವೂ ಮಾಡಿರ್ಬೇಕು. ಆದ್ರೆ ಆ ಜ್ಞಾನವನ್ನ ಬಿಟ್ರೆ ಆಗಲ್ಲ, ಜ್ಞಾನ ಸಹಿತವಾಗಾದಾಗ ಮೋಕ್ಷ. ನಾವೆಲ್ಲರೂ ಕೂಡ ಈ ಒಂದು ಸಾಧನೆಯನ್ನ, ಅಧ್ಯಾತ್ಮ ಸಾಧನೆಯನ್ನ, ಧರ್ಮ, ಕರ್ಮ, ಭಕ್ತಿ, ಉಪಾಸನೆಗಳನ್ನ ಮಾಡ್ತಾ ಚಿತ್ತಶುದ್ಧಿ ಮಾಡ್ಕೊಂಡು ಜ್ಞಾನ ಪ್ರಾಪ್ತಿಯ ಕಡೆ ಹೋಗೋಣ ಅಂತ ಈ ಜ್ಞಾನ ಸತ್ರವನ್ನ ಮುಗಿಸೋಣ. ಧನ್ಯವಾದಗಳು.